ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಟೀಚರ್ ಬೀಳ್ಕೊಡುಗೆ ಸಮಾರಂಭದ ವಿಡಿಯೋನ ಹಾಕ್ತಾ ಇದ್ದೀನಿ. ಎಲ್ಲರೂ ನೋಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನೋಡ್ಕೊಂಬರೋಣ ಬನ್ನಿ.
ನಾಗರಿಕರಿಗೂ ವಿದ್ಯಾರ್ಥಿಗಳಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು.
ದಯವಿಟ್ಟು ವೇದಿಕೆಗೆ ವಿಲ್ಸನ್ ಡಿಕೋಸ್ಟಾ ಅವರು ಆಗಮಿಸಬೇಕಾಗಿ ಕೇಳ್ಕೊಳ್ತೇನೆ.
ದೂರು ಗಣಪತಿ ಶರವು ಗಣಪತಿ ಕುಂಬಾರ್ಚಿ ಗಣಪತಿ ಶರಣು. ಹಟ್ಟಿಯಂಬಿ ಗಣಪತಿ ಇಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಕನ್ನಡ ಕಣ್ಮಣಿ ನೀವೆನಿಸಿ, ಕನ್ನಡ ಕಣ್ಮಣಿ ನೀವೆನಿಸಿ, ನಾಡಿನ ಭಾಗ್ಯವ ಮೆರೆಯಿಸಿರಿ, ನಾಡಿನ ಭಾಗ್ಯವ ಮೆರೆಯಿಸಿರಿ. ಸ್ವಾಗತವು ಸುಸ್ವಾಗತವು ನಲುಮೆಯ ಹಿರಿಯರೇ ನಿಮಗಿಂದು.
G S P S Ramanaguli ಇಲ್ಲಿಯ ಮುಖ್ಯ ಶಿಕ್ಷಕರಾದಂತಹ ಶ್ರೀ ಸುರೇಶ್ ನಾಯ್ಕ್ ಸರ್ ಅವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವರಿಗೆ ವಿಲ್ಸನ್ ಡಿಸೋಜ ಅವರು ಹೂವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತೇನೆ.
ಅದೇ ರೀತಿ.
ಒಂದು ಕಾರ್ಯಕ್ರಮಕ್ಕೆ ನಾನು ಇಲ್ಲಿಗೆ ಆಗಮಿಸಿದ್ದೇನೆ. ಹಾಗಾಗಿ ನನಗೂ ಕೂಡ ಇಲ್ಲಿ ಬರುವಂತದ್ದಿತ್ತು ಏನೋ ಆ ರಾಮನ ಒಂದು ಆಶೀರ್ವಾದ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಇಲ್ಲಿ ಕರೆದು ಆ, ಅವರಿಗೆ ಅವರ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ರಾಮನಗುಳಿಯ ಎಲ್ಲ ಸಮಸ್ತ ನಾಗರಿಕರಿಗೂ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಹಾಗೇನೆ ಈಗ ನಿವೃತ್ತಿ ಹೊಂದಿರುವಂತಹ ನಮ್ಮ ಆತ್ಮೀಯ ಶಿಕ್ಷಕರಾದಂತ ಶಶಿಕಲಾ ಮೇಡಮ್ ಅವರು ಆ ನಿವೃತ್ತಿ ಕಾಲದಲ್ಲೂ ಅವರು ಆ, ಉತ್ತಮ ಜೀವನ ಹಾಗೂ ಆಯುರಾರೋಗ್ಯ ದೇವರು ಕರುಣಿಸಲಿ ಅಂತ ಆ, ಕೇಳ್ಕೊಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಅವರ ಕುಟುಂಬವೂ ಕೂಡ ಚೆನ್ನಾಗಿರ್ಲಿ ಅಂತ ನಾನು ಆಶಿಸುತ್ತಾ ನನ್ನ ನನಗೆ ಕರೆದು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಆ ವಂದನೆಯನ್ನ ಸಲ್ಲಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನ ಹಾಕ್ತಾ ಇದ್ದೇನೆ.
ನಾನು ಸೇವೆಗೆ ಸೇರಿದ್ದು ಇಪ್ಪತ್ತೆರಡು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೆಂಟು ಶನಿವಾರ. ನಾಳೆ ದಿವಸ ನಮ್ಮ ಇಲಾಖೆ ಪ್ರಕಾರ ನಾಳೆ ದಿವಸ ನಿವೃತ್ತಿ, ಆದರೆ ರವಿವಾರವಾದ್ದರಿಂದ ಇವತ್ತಿನ ದಿನನೇ ನನ್ನನ್ನು ಶಾಲೆಯಿಂದ ನಿವೃತ್ತಿ ಆಗುತ್ತದೆ. ಇವತ್ತು ಶನಿವಾರನೇ. ಶ್ರೀ ರಾಮದೇವರ ವಿಶೇಷ ಪೂಜೆ ಪುನಸ್ಕಾರವು ಶನಿವಾರನೇ ಆಗಿರುತ್ತದೆ. ಅದೇ ರೀತಿ ಶಾಲೆಯ ಮೂಲಕ ನಾನು ಅನೇಕ ವಿದ್ಯಾರ್ಥಿಗಳ ಜೀವನದ ಬದಲಾವಣೆಯನ್ನು ತರಲು ನನಗೆ ಸಿಕ್ಕಂಥ ಅವಕಾಶ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಇದಲ್ಲದೆ ಊರ ನಾಗರಿಕರ ಗೌರವ, ಪ್ರೀತಿ, ಬೆಂಬಲವಿಲ್ಲದೆ ನಾನು ಈ ಶಾಲೆಯಲ್ಲಿ ಇಪ್ಪತ್ತೆರಡು ವರ್ಷ ಸೇವೆ ಸಲ್ಲಿಸಲು ಯಶಸ್ವಿಯಾಗಿ ಸೇವೆ ಸಲ್ಲಿಸಲು ಸಾಧ್ಯವಾಗುವುದಿಲ್ಲವಾಗಿತ್ತು. ಇವರೆಲ್ಲ ಪ್ರೀತಿ, ಗೌರವ, ಬೆಂಬಲದಿಂದ ನಾನು ಯಶಸ್ವಿಯಾಗಿ ನನ್ನ ಸೇವೆಯನ್ನು ಮುಗಿಸಿದ್ದೇನೆ. ಅದರಂತೆ ಈ ಶಾಲೆ ನನಗೆ ಒಂದು ಕೆಲಸದ ಸ್ಥಳವಲ್ಲ, ನನ್ನ ಬದುಕಿನ ಎರಡನೇ ಮನೆ ಇದ್ದ ಹಾಗೆ ಇದೆ. ಹಾಗೆ ನನ್ನ ಸಹೋದರರು, ಕ್ಲಸ್ಟರ್ನಲ್ಲಿದ್ದಂಥ ಸಹೋದರ ಸಹೋದರಿಯರು ಸಹ ನನಗೆ ಯಾವುದೇ ಒಂದು ಆಪತ್ತು ಬಂದರೂ ಸಹ ಅದನ್ನು ತಾವೇ ಬಂದು ನಿಂತು ಏನಾದರೂ ತಾವಿದ್ದೇವೆ ಅಂಥೇಳಿ ನನಗೆ ಧೈರ್ಯವನ್ನು ಕೊಡ್ತಾ ಇದ್ದರು. ಅದೇ ರೀತಿ ಊರಿನವರು ಸಹ ತಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸುತ್ತಿದ್ದರು. ನಾನು ಈ ಶಾಲೆಯಿಂದ ನಿವೃತ್ತಿ ಆದರೂ ಸಹ ನನಗೆ ಈ ಶಾಲೆ ಮತ್ತು ಊರಿನ ಮೇಲಿನ ಪ್ರೀತಿ ಮಾತ್ರ ಹೋಗಕೂಡದು. ಯಾವತ್ತೂ ಈ ಶಾಲೆಯ ನೆನಪು ಮತ್ತು ಈ ಊರಿನ ಮೇಲಿನ ಗೌರವವನ್ನು ನಾನು ಎಂದಿಗೂ ಮರೆಯುವುದಿಲ್ಲ. ಅದೇ ರೀತಿ ನನ್ನ ಎಲ್ಲ ಸಹೋದ್ಯೋಗಿಗಳ ನೆನಪನ್ನು ಸಹ ನನ್ನ ಹೃದಯದಲ್ಲಿ ಸದಾಕಾಲ ಉಳಿಯಲಿದೆ.
ಹಾಗೆ ನನ್ನ ಹಳೆಯ ವಿದ್ಯೆ ನನ್ನ ಇಪ್ಪತ್ತೆರಡು ವರ್ಷ ಸೇವೆಯನ್ನು ಗೌರವ ಸೂಚಿಸಿ, ಸೇವೆಗೆ ಗೌರವ ಸೂಚಿಸಿ ಸನ್ಮಾನ ಸಮಾರಂಭವನ್ನು ಇಷ್ಟು ಆದರದಿಂದ ಮಾಡುತ್ತಿದ್ದಂಥ ನನ್ನ ಹಳೆಯ ವಿದ್ಯಾರ್ಥಿ ಸಂಘಗಳಿಗೂ ಮತ್ತು ಎಸ್ ಡಿ ಎಂ ಸರಿಗೂ ನಾನು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನಾನು ಈ ಶಾಲೆಯಲ್ಲಿ ಇಪ್ಪತ್ತೆರಡು ವರ್ಷ ಉಳಿದರೂ ನಾನು ತೆಗೆದುಕೊಂಡದ್ದು ಕೇವಲ ಒಂದು, ಎರಡು, ಮೂರು, ನಾಲ್ಕು ಇಂಥ ಕ್ಲಾಸ್ ತರಗತಿಯನ್ನೇ. ಅದರಲ್ಲೂ ಹದಿನೇಳು ವರ್ಷ ನಾನು ನಲಿಕಲಿಯಲ್ಲಿ ಕೆಲಸ ಮಾಡುತ್ತಿದ್ದೆ. ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳನ್ನು ನಲಿಕಲಿ ತರಗತಿಯಲ್ಲಿ ಒಂದು ಸಣ್ಣ ಮಕ್ಕಳೊಂದಿಗೆ ಬೆರೆತು ಅವರೊಂದಿಗೆ ಚಿಕ್ಕ ಮಕ್ಕಳಾಗಿ ಕುಳಿತು ಅವರೊಂದಿಗೆ ನಾನು ಪಾಠ ಕಲಿತೀಗ ಅವರನ್ನು ಬಿಟ್ಟು ಹೋಗುವುದೆಂದರೆ ನನಗೆ ತುಂಬ ದುಃಖಮಯವಾಗುತ್ತದೆ. ನಾನು ಆ ವಿದ್ಯಾರ್ಥಿಗಳನ್ನು ನೋಡಿದಾಗಲೆಲ್ಲ ನನಗೆ ಅಯ್ಯೋ, ನನ್ನ ನಲಿಕಲಿ ಮಕ್ಕಳು ನನ್ನೊಂದಿಗೆ ಕಲ್ತಿದ್ರಲ್ಲ, ಅವರೊಂದಿಗೆ ನಾನು ಒಂದು ಚಿಕ್ಕ ಮಕ್ಕಳಂತೆಯೇ ಕುಳಿತು ವರ್ತಿಸ್ತಿದ್ದೇನಲ್ಲ, ಈಗ ನಾನು ಅವರನ್ನು ಬಿಟ್ಟು ಹೋಗಬೇಕಾಗ್ತದೆ ಅಂತ ನನಗೆ ತುಂಬ ದುಃಖವಾಗುತ್ತದೆ. ಆದರೂ ನಮ್ಮ ಈ ನಿವೃತ್ತಿ ಬಂದ ಕೂಡ ನಾವು ನಿವೃತ್ತಿಯನ್ನು ಪಡೆಯಬೇಕಾಗ್ತದೆ. ಹಾಗೆಯೇ ನಾನು ನನ್ನ ಜೀವನವು ಸುಖಮಯವಾಗಿ ಈ ಎಲ್ಲ ಸೋದರ ಮತ್ತು ಊರಿನ ನಾಗರಿಕರಿಂದ ನನ್ನ ಜೀವನ ಮುಂದಿನ ದಾರಿ ದೀಪವನ್ನು ಬೆಳಗಿಸಲಿ ಅಂತ ಹೇಳುತ್ತಾ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇನ್ನೊಮ್ಮೆ ನನ್ನ ನನಗೆ ಈ ರೀತಿಯಾಗಿ ಸಮಾರಂಭವನ್ನು ಮಾಡಿದ್ದಕ್ಕಾಗಿ ಎಲ್ಲರಿಗೂ, ಎಲ್ಲ ಸಂಘಟಕರಿಗೂ, ಊರ ನಾಗರಿಕರಿಗೂ, ಎಲ್ಲರಿಗೂ, ಶಾಲೆ ಶಿಕ್ಷಕರಿಗೂ ಹಾಗೂ ಸಹೋದ್ಯೋಗಿಗಳಿಗೂ, ವಿದ್ಯಾರ್ಥಿ ಸಂಘದವರಿಗೂ, ಹಳೆ ವಿದ್ಯಾರ್ಥಿ ಸಂಘದವರಿಗೂ ಎಲ್ಲರಿಗೂ ಪೂರಕ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.